Hi, hello, ನಮಸ್ಕಾರ. 9Live ವಾಹಿನಿಯ ವೀಕ್ಷಕರಿಗೆ ಶುಚಿ ರುಚಿ ಕುಕಿಂಗ್ ವಿತೌಟ್ ಫೈರ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತು ಕೂಡ ನಮ್ಮ ಜೊತೆಗೆ ಒಬ್ಬ ವಿಶೇಷ ಅತಿಥಿ ಬಂದಿದ್ದಾರೆ. ಅವರು ಕೂಡ ಅಡುಗೆ ಮಾಡುವ ಹವ್ಯಾಸವುಳ್ಳವರು. ವೀಕ್ಷಕರೇ, ಬನ್ನಿ ಮೊದಲಿಗೆ ಅವರಿಗೆ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ವೀಕ್ಷಕರೇ, ಇವರು ಮಮತಾ ರಜನೀಶ್ ಖಟಾವ್ಕರ್ ಅಂತ. ತಮಗೆ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ ಮೇಡಮ್.
ನಮಸ್ಕಾರ ವೀಕ್ಷಕರೇ, ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ, ಬನ್ನಿ ಮೊದಲಿಗೆ ಅವರ ಕಿರು ಪರಿಚಯ ಕೇಳೋಣ. ತಮ್ಮ ಪರಿಚಯ ಕೊಡುವುದಾದರೆ?
ನಮಸ್ಕಾರ, ನನ್ನ ಹೆಸರು ಮಮತಾ ರಜನೀಶ್ ಖಟಾವ್ಕರ್. ನಂದು ವಿದ್ಯಾಭ್ಯಾಸ diploma in electronics and communication. ಇದರ ಮುಂಚೆ ನಾನು ಮದುವೆ ಮುಂಚೆ ಅಂದರೆ ಜಾಬ್ ಮಾಡ್ತಾ ಇದ್ದೆ, ಆದರೆ ಇವಾಗ ನಾನು ಗೃಹಿಣಿಯಾಗಿದ್ದೇನೆ.
Okay, good.
ಆಮೇಲೆ ನಮ್ಮ ಯಜಮಾನರು ಅವರು ಸ್ವಂತ ಉದ್ಯೋಗವನ್ನು ಹುಬ್ಬಳ್ಳಿಯಲ್ಲೇ ಮಾಡಿಕೊಂಡಿದ್ದಾರೆ. ನಮ್ಮದು ಕೂಡ ಕುಟುಂಬ. ನಮ್ಮ ಮನೆಯಲ್ಲಿ ನಮ್ಮ ಭಾವ, ಅವರ ಹೆಂಡತಿ ಹಾಗೂ ಅವರ 2 ಗಂಡು ಮಕ್ಕಳಿದ್ದಾರೆ ಹಾಗೂ ನಮ್ಮ ಅತ್ತೆ. ನನಗೆ 2 ಜನ ಹೆಣ್ಣು ಮಕ್ಕಳಿದ್ದಾರೆ. ದೊಡ್ಡವಳು ದಿಯಾ ಅಂತ, ಚಿಕ್ಕವಳು ಅಕ್ಷರ. ಸೊ ದೊಡ್ಡವಳು 7ನೇ ತರಗತಿಯಲ್ಲಿ ಓದ್ತಿದ್ದಾಳೆ, ಸೊ ಚಿಕ್ಕವಳು ಅಕ್ಷರ ಅಂತ. ನಾವು ಒಟ್ಟಿಗೇನೆ ಹುಬ್ಬಳ್ಳಿಯಲ್ಲೇ ಇರುವುದು. ನಮ್ಮದು ಕೂಡು ಕುಟುಂಬ ಮತ್ತು ಸುಖ ಕುಟುಂಬವಾಗಿದೆ.
ಆಯಿತು, ಪರಿಚಯ ನಂತರ ಅವರು ಇವತ್ತು ನಮಗೆ ಯಾವ ಐಟಮ್ ಮಾಡಿ ತೋರಿಸೋರದಾರಂತ ಕೇಳೋಣ ವೀಕ್ಷಕರೇ. ಮೇಡಮ್, ಇವತ್ತು ನೀವು ನಮ್ಮ ವೀಕ್ಷಕರಿಗೆ ಯಾವ ಐಟಮ್ ಮಾಡಿ ತೋರಿಸೋರಿದ್ದೀರಾ?
ನಾನು ಇವತ್ತು ನಿಮಗೆ 2 ಥರ ಐಟಮ್ಸನ್ನು ತೋರಿಸ್ತಾ ಇದ್ದೇನೆ. ಒಂದನೇದು ಡ್ರೈ ಫ್ರೂಟ್ಸ್ ಬರ್ಫಿ ಅಂತ ತೋರಿಸ್ತಾ ಇದ್ದೇನೆ, ಆಮೇಲೆ ಇನ್ನೊಂದು ಡ್ರೈ ಫ್ರೂಟ್ಸ್ ಚಿಕ್ಕಿಯನ್ನು ತೋರಿಸ್ತಾ ಇದ್ದೀನಿ.
ಮೊದಲಿಗೆ ಯಾವ ಐಟಮ್ ತೋರಿಸೋರಿದ್ದೀರಾ ಮೇಡಮ್?
ನಾನು ಮೊದಲಿಗೆ ನಿಮಗೆ ಡ್ರೈ ಫ್ರೂಟ್ಸ್ ಬರ್ಫಿಯನ್ನು ತೋರಿಸ್ತೀನಿ.
ಬೇಕಾಗಿದ್ದ ಸಾಮಗ್ರಿಗಳೇನು?
ಇದಕ್ಕೆ ನಿಮಗೆ ಒಂದು 20 ಕ್ಯಾಶು ಬೇಕಾಗತ್ತೆ, 20 ಇದು ಕ್ಯಾಶೂಸು.
ಓಕೆ, ಕ್ಯಾಶ್ಯೂಸ್.
ಆಮೇಲೆ ಸ್ವಲ್ಪ ಪೌಡರ್ಡ್ ಇರೋದು, ಹೌದು ಪೌಡ್ರೇ ಮಾಡಿರೋದು.
ಕ್ಯಾಶ್ಯೂನ್ ಪೌಡರ್ ಮಾಡಿದ್ದೀರಾ? ಓಕೆ
ಆಮೇಲೆ ಆಲ್ಮಂಡು ಕೂಡ ಯೂಸ್ ಮಾಡಿದ್ದೀನಿ. ಇದು ನಿಮಗೆ 20 ಆಲ್ಮಂಡ್ಸನ್ನು ತಗೋಬೇಕು.
ಓಕೆ
ಆಮೇಲೆ ಸ್ವಲ್ಪ ಇದು ಡೆಸಿಕೇಟೆಡ್ ಕೊಕೊನಟ್ ಅಂತ ಮಾರ್ಕೆಟಲ್ಲೇ ಸಿಗುತ್ತೆ ನಿಮಗೆ.
ಓಕೆ.
ಸೊ ಇದನ್ನು ಏನಿದೆ ಅಲ್ಲ, ಸ್ವಲ್ಪ ನಾನು ಪೌಡ್ರ್ ಮಾಡಿದ್ದೇನೆ, ಸೊ ಮಿಕ್ಸ್ ಈಸಿಲಿ ಆಗಬೇಕು ಅಂತ.
ಹ್ಞೂ ಓಕೆ.
ಆಮೇಲೆ ಖವಾನ ಕೂಡ ತೊಗೊಂಡಿದ್ದೇನೆ, ಒಂದು 50 ಗ್ರಾಮ್ಸ್ ಖವಾ ತೊಗೊಂಡಿದ್ದೇನೆ ನಿಮಗೆ.
ಹ್ಞೂ ಹ್ಞೂ
ಆಮೇಲೆ ಇದು ಶುಗರ್ ತೊಗೊಂಡಿದ್ದೇನೆ, ಪೌಡರ್ಡ್ ಶುಗರ್.
ಓಕೆ
ಆಮೇಲೆ ಸ್ವಲ್ಪ ಡೆಕೋರೇಟ್ ಮಾಡಲಿಕ್ಕೆ ನಾನು ಡೆಸಿಕೇಟೆಡ್ ಕೊಕೊನಟ್ ತೊಗೊಂಡಿದ್ದೇನೆ.
ಓಕೆ
ಇದು ನಾವೇನು ಮಾಡ್ತೀವಿ, ಮಿಕ್ಸ್ ಮಾಡೋಬೇಕಾದ್ರೆ ಸೊ ಸ್ವಲ್ಪ if necessary ಆದರೆ ಅಷ್ಟೇ ನಾವು ಮಿಲ್ಕನ್ನು ಯೂಸ್ ಮಾಡ್ತೀವಿ.
ಓಕೆ. ಖವಾ ಏನು?
ಖವಾನು ಕೂಡ ಮಿಕ್ಸ್ ಮಾಡ್ತೀವಿ. ಅದು ಒಟ್ಟಿಗೆ ಮಿಕ್ಸ್ ಆದಮೇಲೆ ಸೊ if necessary ಆದರೆ ಅಷ್ಟೇ ನಾವು ಮಿಲ್ಕ್ ಯೂಸ್ ಮಾಡ್ತೀವಿ, ಇಲ್ಲಾಂದರೆ ನಡೆಯುತ್ತೆ, ಹಾಗೇನಿಲ್ಲ.
ಓಕೆ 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 ಓಕೆ.
ಮಾಡೋ ವಿಧಾನ?
ಇವಾಗ ಮುಂಚೆ ನಾನು ಇದು ಡ್ರೈ ಫ್ರೂಟ್ಸ್ ತೊಗೊತೀನಿ.
First cashew powder, 20 cashew powder.
Cashew ತೊಗೊತಾ ಇದ್ದೇನೆ. ಎಸ್, ಕ್ಯಾಶ್ಯೂ ಪೌಡ್ರ್ ತೊಗೊತಾ ಇದ್ದೀನಿ. Okay, so ಮುಂಚೆನೇ ನಾನು ಪೌಡ್ರ್ ಮಾಡ್ಕೊಂಡು ಬಂದಿದ್ದೀನಿ ಇದು.
ಓಕೆ, ನಿಮ್ಗೆ ಏನೇನು ಹಾಬಿ ಇದೆ ಮೇಡಮ್?
ನಂದು ಹಾಬಿ ಅಂದರೆ ಡ್ಯಾನ್ಸಿಂಗ್ ಇದೆ.
Okay, 20 almonds powder.
20 ಆಲ್ಮಂಡ್ಸನ್ನು use ಮಾಡ್ತಿದ್ದೀನಿ ನಾನು.
Okay okay ಓಕೆ, ಅದೇ ಹಾಬಿ ಹೇಳ್ತಿದ್ರಿ.
ಹಾಂ, ನನ್ನ ಹಾಬಿ ಅಂದರೆ ಡ್ಯಾನ್ಸಿಂಗ್ ಇತ್ತು. ಆಮೇಲೆ ಈವನ್ ಇವಾಗ ಆಫ್ಟರ್ ಮ್ಯಾರೇಜ್ ನನಗೆ ಕುಕ್ಕಿಂಗ್ ತುಂಬ ಇಂಟ್ರೆಸ್ಟ್ ಆಗಿದೆ.
<laughs> ಗುಡ್.
ಸೊ ಮನೆಯಲ್ಲಿ 4 ಜನ ಚಿಕ್ಕ ಮಕ್ಕಳಿದ್ದಾರೆ. ಸೊ ಅವ್ರಿಗಂತ ವೆರೈಟೀಸ್ ಬೇಕೇ ಬೇಕು.
Desiccated coconut powder ಹಾಕಿದ್ರೆ
S, ಡೆಸಿಕೇಟೆಡ್ ಕೋಕೋನಟ್ ಪೌಡ್ರ್ ನಾನೇನು ಮಾಡಿದ್ದೇನೆ, ಡೆಸಿಕೇಟೆಡ್ ಕೋಕೋನಟ್ ಪೌಡ್ರ್ ಓನ್ಲಿ 2 ಸ್ಪೂನ್ಸನ್ನು ಅಷ್ಟೇ ತೊಗೊಂಡಿದ್ದೀನಿ. ಸೊ not necessary, ಇಲ್ಲಾಂದರೆ ನಿಮ್ಗೆ ಏನಾಗುತ್ತೆ, ಫ್ಲೇವರು ಕೊಬ್ಬರಿದು ಆ ಥರ ಬರುತ್ತೆ.
ಬರುತ್ತೆ ಬಾಯಲ್ಲಿ.
ಸೊ ಹಾಂ, ಸೊ ಇದು ಆಲ್ಮೋಸ್ಟ್ ಏನಿದೆ ಡ್ರೈ ಫ್ರೂಟ್ಸ್ ಯೂಸ್ ಮಾಡ್ತಿದ್ದೀನಲ್ಲ ನಾನು ಬರ್ಫಿ, ಸೊ ಅದೇ ಸ್ಮೆಲ್ ಬರಲಿ, ಫ್ರೇಗ್ರೆನ್ಸ್ ಬರಲಿ ಅಂತ.
ಓಕೆ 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 ಓಕೆ, ಅಂದರೆ ಡ್ರೈ ಫ್ರೂಟ್ಸ್ ಸ್ಮೆಲ್ಲೇ ಪ್ಲೆಸೆಂಟ್ ಆಗಿರುತ್ತೆ.
ಸೊ ಇವಾಗ ನಾನು
ಓಕೆ ಓಕೆ,
ಇರತ್ತೆ. ಸೊ ಇವಾಗ ನಾನು 50 ಗ್ರಾಮ್ಸ್ ಖವಾ ತೊಗೊತಿದ್ದೀನಿ.
ಖವಾ ಕಂಪ್ಲೀಟಾಗಿ 50 ಗ್ರಾಮ್ಸ್ ತಗೋಬೇಕಾ?
ಎಸ್ ಎಸ್, ಹೌದು. ಸೊ ನಾನಿವಾಗ ಇದಕ್ಕೆ ಶುಗರ್ ಪೌಡ್ರ್ ಆ್ಯಡ್ ಮಾಡ್ತೀನಿ.
ಎಷ್ಟು ಯೂಸ್ ಮಾಡ್ತೀರಾ ಶುಗರ್?
ಇವಾಗ ಇದಕ್ಕೆ ನಾನು 5 ಟೇಬಲ್ ಸ್ಪೂನ್ ಶುಗರನ್ನು ಆ್ಯಡ್ ಮಾಡ್ತೀನಿ. ಯಾಕಂದರೆ ಇವಾಗ ಹೆಚ್ಚಿಗೆ ಏನಿದ್ದಾರೆ, ಶುಗರ್ ಇದ್ದವರೇ ಹೆಚ್ಚಿಗೆ ಜನ.
ಹಾಗ ಶುಗರ್ಗಿಂತ ಡೈಟ್ ಕಾನ್ಷಿಯಸ್ ಇದ್ದವರು they should avoid whites actually.
ಸೊ ಹಾಂ, S S S, ಹಾಗಾಗಿ ನಾನು 5 ಸ್ಪೂನ್ ಯೂಸ್ ಮಾಡ್ತಿದ್ದೀನಿ.
<laughs> ಹಾಂ, okay, 5 spoons of sugar powder.
ಯಾಕಂದರೆ ಖವಾ ಇದು, S, ಖವಾ ಕೂಡ ಆ್ಯಡ್ ಮಾಡಿದ್ದೇನೆ, ಅದರಲ್ಲೂ ಥೋಡಾ ಶುಗರ್ ಇರುತ್ತೆ.
Okay
so ತುಂಬಾ ಸ್ವೀಟ್ ಆಗೋದು ಬೇಡ, medium sweet ಆಗಿರಲಿ ಅಂತ.
okay, ಮೀಡಿಯಮ್ ಸ್ವೀಟ್ ಇದ್ರೇ ಚೆನ್ನಾಗಿರುತ್ತೆ ಟೇಸ್ಟಿಗೆ.
ಹೌದು. 3, 4, 5 ಟೇಬಲ್ ಸ್ಪೂನನ್ನು ಆ್ಯಡ್ ಮಾಡಿದ್ದೀನಿ.
ಓಕೆ,
ಸೊ ಇವಾಗ ಏನು ಮಾಡೋಣ, ಇದೆಲ್ಲನೂ ಚೆನ್ನಾಗಿ ಕೂಡಿಸ್ಕೊಳ್ಳೋಣ.
ಕೂಡು ಕುಟುಂಬ ಅಂದರೆ ಹೇಗೆ? ಭಾವ ಅಕ್ಕ, ನಿಮ್ಮ ಅಕ್ಕನ ಜೊತೆ ಹೇಗೆ ರಿಲೇಷನ್ ಇದೆ ನಿಮ್ಮದು?
ನಾನು ಸ್ವಂತ ತಂದೆ ತಾಯಿ ಥರ ಇದ್ದಾರೆ, ಮತ್ತೇನು ಹೇಳಬೇಕು.
ಓಹೋ, ಕೇಳಲಿಕ್ಕೆ ಬಹಳ ಆಶ್ಚರ್ಯಜನಕವಾಗಿದೆ, plus very good also.
S,
ಈಗ ಯಾರು ತಮ್ಮ ಭಾವ ಅಕ್ಕನಿಗೆ ತಂದೆ ತಾಯಿ ಅಂತ ಹೇಳೋದಿಲ್ಲ.
<laughs> ಯಾಕಂದರೆ ಸೊ ನಾನು ಅಡುಗೆ ಮಾಡೋದು ಕಲ್ತಿರೋದಂದರೆ ನಮ್ಮ ಕೋ ಸಿಸ್ಟರಿಂದಾನೆ.
Good, nice. Okay okay
ನನಗೆ ಇಂಟ್ರೆಸ್ಟ್ ಬಂದಿರೋದು ಯಾಕಂದರೆ ಅವರು ವೆರೈಟೀಸ್ ಮಾಡ್ತಾ ಇರ್ತಾರೆ ಮನೆಯಲ್ಲಿ, ಅವರಿಂದಾನೇ ನಾನು ಕಲ್ತಿರೋದು.
okay,
ಸೊ ನನಗೂ ಇದರಲ್ಲಿ ತುಂಬ ಇಂಟ್ರೆಸ್ಟ್ ಇದೆ ಇವಾಗ.
good good. ಹೆಂಗೂ ಇರ್ತಾರಂತ ಕೂಡು ಕುಟುಂಬದಲ್ಲಿ, <laughs> ಅದು ಈ ಕಾಲದಲ್ಲಿ.
<laughs> ಹೌದು, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
Good good.
ಯಾಕಂದರೆ ಖವಾ ಆ್ಯಡ್ ಮಾಡಿದ್ದೀನಲ್ಲ, ಸೊ ಲಮ್ಸ್ ಈ ಥರ ಇರಬಾರ್ದು. ಅದು ಮತ್ತು ನಾನು ಏನು ಮಾಡಿದ್ದೇನೆ ಅಂದರೆ ಖವಾನ ಸೊ ಸ್ವಲ್ಪ ಲಮ್ಸ್ ಇರುತ್ತೆ, ಸೊ ಅದನ್ನೇನು ಮಾಡಬೇಕು, ಪ್ಲೇಟಲ್ಲಿ ಚೆನ್ನಾಗಿ ಬ್ಲೆಂಡ್ ಮಾಡ್ಕೋಬೇಕು.
ಹ್ಞೂ ಹ್ಞೂ
ನಾನು ಮಾಡಿಕೊಂಡೇ ಬಂದಿರೋದು.
ಹ್ಞೂ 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 ಓಕೆ,
ಸೊ ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಓಕೆ. ಅತ್ತೆ ಹೇಗೆ?
ಅತ್ತೆ ಚೆನ್ನಾಗಿದ್ದಾರೆ, ಹಾಗೇನಿಲ್ಲ.
ನಾದ್ನಿ ಇಲ್ವಾ?
ನಾದ್ನಿನೂ ಇದ್ದಾರೆ, ಅವರು ಬೆಂಗಳೂರಲ್ಲಿರ್ತಾರೆ.
ಓಕೆ ಓಕೆ.
ಸೊ ನಾವು ಅಂದರೆ ನಮ್ಮ ಅತ್ತೆಯವ್ರಿಗೆ ದೊಡ್ಡ ಮಗ ಇದ್ದಾರೆ, ಆಮೇಲೆ ಅವರಾದ್ಮೇಲೆ ನಮ್ಮ ನಾದ್ನಿ, ಆದಮೇಲೆ ನಮ್ಮ ಮನೆಯವರು.
ಹ್ಞೂ ಹ್ಞೂ. Okay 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 okay
so ಇವಾಗ ಇದು ಈ ಥರ ಬಂದಿದೆ. ಸೊ If necessary, ಇವಾಗ ನಾನು ಒಂದು ಬಾಲ್ಸ್ ಆಗಲಿ ಈ ಥರ ಮಾಡೋಕ್ಕೆ ಬರ್ತಿಲ್ಲಪ್ಪ ಅಂದರೆ ಸ್ವಲ್ಪ ನೆಸೆಸರಿ ಅಂದರೆ ಅಷ್ಟೇ ನೀವು ಒಂದು 2 ಸ್ಪೂನು Milk add ಮಾಡ್ಬೋದು.
okay. Milk. Okay okay. ಈಗ ಆಗ್ತಿದೆ.
ಅಂದರೆ ಎಲ್ಲ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿಕ್ಕೆ ನಾನು ಒಂದು ಸ್ವಲ್ಪ ಆ್ಯಡ್ ಮಾಡ್ತಿದ್ದೀನಿ, ಯಾಕಂದರೆ ಖವಾ ಇರುತ್ತಲ್ಲ, ಸೊ ನಾವು ಹೆಂಗೆ ಅದು ನಾದ್ತೀವಿ ಅಲ್ಲ, ಅದು ಕರೆಕ್ಟಾಗೇ ಇರುತ್ತೆ.
ಹಾಂ. ಹ್ಞೂ ಹ್ಞೂ. ಹೌದು,
ಸ್ವಲ್ಪ ಆ್ಯಡ್ ಮಾಡೋದು.
ಅದು ಆಗ್ತಿದೆ, ಕಾಣಿಸ್ತಿದೆ ನಂಗೆ, ಬ್ಲೆಂಡ್ ಆಗ್ತಿದೆ ಅಂತೇಳಿ.
ಹಾಂ, ಎಸ್ ಎಸ್. ಇದರಲ್ಲಿ ಇವಾಗ ಎಲ್ಲ ಡ್ರೈ ಫ್ರೂಟ್ಸ್ ಹಾಕಿದ್ದೀನಲ್ಲ, ಸೊ ಇನ್ನೂ ಖವಾ ಆ್ಯಡ್ ಮಾಡಿದರೆ ಇನ್ನೂ ಫ್ರೇಗ್ರೆನ್ಸ್ ಆಗಲಿ ಟೇಸ್ಟ್ ಆಗಲಿ ತುಂಬ ಚೆನ್ನಾಗಾಗತ್ತೆ.
ಹ್ಞೂ ಹ್ಞೂ. ಹೌದು, ಬರುತ್ತೆ.
ಸೊ ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತಿದು ಐಟಮ್ಸು. ಅವ್ರಿಗೆ ಯೂಶ್ವಲಿ ಡ್ರೈ ಫ್ರೂಟ್ಸ್ ಕೆಲವೊಂದು ಮಕ್ಕಳು ತಿನ್ನಲ್ಲ.
ತಿನ್ನೋದೇ ಇಲ್ಲ.
ಹೌದು, ಇದು ಇಶ್ಯೂಸ್ ಎಲ್ಲ ಮದರ್ಸಿಂದ ಇದ್ದೇ ಇರುತ್ತೆ.
ಹೌದು ಹೌದು, ಡ್ರೈ ಫ್ರೂಟ್ಸ್ ತಿನ್ನೋದೇ ಇಲ್ಲ.
ಹಾಂ, ತಿನ್ನೋದಿಲ್ಲ, ಹಾಂ, ಗೊತ್ತಿರಲ್ಲ.
ಪೌಡರ್ ಇದ್ದಾಗ ಅದು ಏನಂತ ಗುರ್ತಿರೋದಿಲ್ಲ, ಸ್ವೀಟ್ ಅಂತ ಕೊಟ್ಟರೆ ತಿನ್ನಬಹುದು.
ಹಾಂ, ಇದೆಲ್ಲ ನಾವು ಹಾಕಿ ಅವ್ರಿಗೆ ಕೊಡ್ಬೋದು ಆ ಥರ ಎಲ್ಲ. ಓಕೆ, ಇವಾಗಿದು ಸೆಟ್ ಆಗಿದೆ.
ಓಕೆ.
ಸೊ ಇವಾಗ ನಾನು ಸ್ವಲ್ಪ ಘೀ ತೊಗೊತೀನಿ, ಅಂದರೆ ತುಪ್ಪ,
ಹ್ಞೂ
ಅಂದರೆ ಕೈಗೆ ನಮಗೆ ಹತ್ತಬಾರ್ದು, ಹಾಗಾಗಿ ಒಂದು ಸ್ವಲ್ಪ ತುಪ್ಪನ ತೊಗೊತೀನಿ.
ಹ್ಞೂ ಹ್ಞೂ. ಕಂಪ್ಲೀಟಾಗಿ ಬ್ಲೆಂಡ್ ಆಗಲಿಕ್ಕೆ.
ಹಾಂ ಹೌದು, ಮಿಕ್ಸ್ ಆಗಲಿಕ್ಕೆ.
ಹ್ಞೂ ಹ್ಞೂ.
ಇವಾಗ ನೀವು ಇದು ಬರ್ಫಿ ಅಂತಲೂ ಮಾಡ್ಬೋದು, ನಿಮ್ಮ ಚಿಕ್ಕ ಚಿಕ್ಕಾಗಿ ರೋಲ್ಸ್ ಆದರೂ ಮಾಡ್ಬೋದು, ನಿಮ್ಗೆ ಯಾವ ಥರ ಯೂಸ್ ಮಾಡೋದಿದೆ ಆ ಥರ ಯೂಸ್ ಮಾಡ್ಬೋದು.
ಹೇಗೂ ಹಬ್ಬ ಬರ್ತಿದೆ, ಶ್ರಾವಣ ಹತ್ರ ಇದೆ, ಪಂಚಮಿಗೂ ಮಾಡ್ಕೋಬಹುದು, ವರಮಹಾಲಕ್ಷ್ಮಿ ಪೂಜೆಗೂ ಮಾಡ್ಕೋಬಹುದು, ಗಣಪನೂ ಬರ್ತಾನೆ, ಗಣಪನ ಸಲುವಾಗೂ ಮಾಡ್ಕೋಬಹುದು, ಕೃಷ್ಣ ಬರ್ತಾನೆ, ಕೃಷ್ಣನ ಸಲುವಾಗೂ ಮಾಡ್ಕೋಬಹುದು.
ಹೌದು ಹೌದು ಹೌದು, ಮಾಡ್ಬೋದು ಇವಾಗ.
ಎಲ್ಲಾದ್ರೆ ನಮ್ಮ ಮನೇಲಿ ಇದು ಕೃಷ್ಣ ರಾಧೆಗೂ ತಿನ್ನಿಸ್ಬೋದು ಮಾಡಿ ಅಂತ ಹೇಳ್ತಿದ್ದಾರೆ ಅವರು.
ಹೌದು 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 ಹೌದು. ಇವಾಗ ಏನಿದೆ, ಹೆಣ್ಮಕ್ಳಿಗೆ ಕಾರು ಹುಣ್ಣಿಮೆ ಬರ್ತಾ ಇದೆ. ಸೊ ಯೂಶ್ವಲಿ ಆ ಟೈಮಲ್ಲಿ ಏನು ಮಾಡ್ತಾರೆ ಹೆಣ್ಮಕ್ಳು, ಉಪವಾಸ ಹೆಚ್ಚಿಗೆ ಮಾಡೋದು.
ಹೌದೌದು
ಸೊ ಹಾಗಾಗಿ ವಟ್ ಸಾವಿತ್ರಿದಿರತ್ತಲ್ಲ, ಸೊ ಆವಾಗ ಉಪವಾಸ ಮಾಡ್ತಾ ಇರ್ತಾರೆ.
ಹೌದೌದು,
ಆ ಟೈಮಿಗೆ ಈ ಥರ ಡ್ರೈ ಫ್ರೂಟ್ಸಿನ ತಿಂದ್ಬಿಟ್ರೆ ಸೊ ಹೊಟ್ಟೆನೂ ಹಸಿವಾಗಲ್ಲ, ಸೊ ಹೆಲ್ದಿನೂ ಇರುತ್ತೆ.
ಇದೇನೋ ಇರ್ತಾರೆ. ನಿಜ ನಿಜ ನಿಜ.
ಹ್ಞೂ
ಈಗ ಏನು ಮಾಡ್ತೀರಾ?
ಈ ದಿನ ಇದನ್ನು ಚೆನ್ನಾಗಿ ಇದು ಪ್ಲೇಟಿಗೆ ಹಚ್ಕೊಂಡ್ಬಿಡೋಣ.
ಓಕೆ
ತುಪ್ಪ ಹಚ್ಚಿ ಇದನ್ನು ಮಾಡಿ ಕಟಿಂಗ್ ಮಾಡ್ಕೊಳ್ಳೋಣ.
ಓಕೆ, ಅವ್ರು ಮಾಡ್ತಿರ್ತಾರೆ, ಅಲ್ಲಿ ತನಕ ನಾವು ಒಂದು ಚಿಕ್ಕ ವಿರಾಮ ತಗೊಳ್ಳೋಣ ವೀಕ್ಷಕರೇ. ಒಂದು ಚಿಕ್ಕ ವಿರಾಮ, ವಿರಾಮದ ನಂತರ ಮತ್ತೆ ಕಾರ್ಯಕ್ರಮ ಮುಂದುವರಿಸ್ಕೊಂಡು ಹೋಗೋಣ.
ತೆರೆಮರೆಯಲ್ಲಿರುವ ಗಾನ ಪ್ರತಿಭೆಗಳಿಗೆ ಅದ್ಭುತ ವೇದಿಕೆ ಒದಗಿಸುವ ನಮ್ಮ ದಿಗ್ಗಜರು ಈಗ ನಿಮ್ಮ ಮನೆ ಮನಗಳಿಗೆ ಲಗ್ಗೆ ಇಡಲು ಸಿದ್ಧವಾಗಿದೆ. ಇನ್ನು ಪ್ರತಿ ಶನಿವಾರ ಮಧ್ಯಾಹ್ನ 1:30ಕ್ಕೆ ನಿಮ್ಮ ನೆಚ್ಚಿನ 9 Live ವಾಹಿನಿಯಲ್ಲಿ ಪ್ರಸಾರಗೊಳ್ಳಲಿದೆ. ಮತ್ತೆ ಮರುಪ್ರಸಾರ ಭಾನುವಾರ 1:30ಕ್ಕೆ. ನಿಮಗೂ ಗಾಯನದಲ್ಲಿ ಆಸಕ್ತಿ ಇದ್ದು ಉತ್ತಮ ವೇದಿಕೆ ಲಭಿಸುತ್ತಿಲ್ಲವೆಂದರೆ ಚಿಂತೆ ಯಾಕೆ? ಕೂಡಲೇ ನಮ್ಮ ದೂರವಾಣಿ ಸಂಖ್ಯೆ 7349416023ಗೆ ಸಂಪರ್ಕಿಸಿ. ಕಾರ್ಯಕ್ರಮದಲ್ಲಿ ನೀವು ಪಾಲ್ಗೊಳ್ಳಿ. 9 Live ವಾಹಿನಿಯ ಜನಪ್ರಿಯ ಕಾರ್ಯಕ್ರಮ ಶುಚಿ ರುಚಿ ಪ್ರತಿ ಶುಕ್ರವಾರ ಮಧ್ಯಾಹ್ನ 1:30ಕ್ಕೆ ಪ್ರಸಾರ. ಮತ್ತೆ ಭಾನುವಾರ ಸಂಜೆ 6 ಗಂಟೆಗೆ ಮರುಪ್ರಸಾರ. ಅಡುಗೆ ಮಾಡೋ ಹವ್ಯಾಸ ನಿಮ್ಮದಾಗಿದ್ದರೆ ಈಗಲೇ ಕರೆ ಮಾಡಿ ಹೆಸರು ನೋಂದಾಯಿಸಿಕೊಳ್ಳಿ. ನಮ್ಮ ದೂರವಾಣಿ ಸಂಖ್ಯೆ 7411784976.
ಭಾರತದ ಪ್ರಖ್ಯಾತ ಜ್ಯೋತಿಷ್ಯರು ಓಂ ಶ್ರೀ ಸಾಯಿ ಕೊಡಂಗಲ್ಲೂರು ಭಗವತಿ ಜ್ಯೋತಿಷ್ಯರು, ಕೇರಳದ ಮಹಾಜ್ಞಾನಿ ದೈವಜ್ಞ ಪಂಡಿತ್ ಗುರುಚರಣ್ ಆಚಾರ್ಯ, ಮಾತಾ ಕಾಳಿಕಾದೇವಿ ಆರಾಧಕರು. ಕೇರಳದ ಅಷ್ಟಮಂಗಲ ಪ್ರಶ್ನೆ, ಆರೋಡ ಪ್ರಶ್ನೆ, ತಾಂಬೂಲ ಪ್ರಶ್ನೆ, ದೈವ ಪ್ರಶ್ನೆ, ಕವಡೆ ಪ್ರಶ್ನೆ, ಮುಖಲಕ್ಷಣ, ಜನ್ಮ ದಿನಾಂಕ ನೋಡಿ ಸಂಪೂರ್ಣ ಭವಿಷ್ಯವನ್ನು ಫೋನಿನ ಮೂಲಕ ತಿಳಿಸುತ್ತಾರೆ. ಬಿಳಿಗಿರಿ ರಂಗನ ಬೆಟ್ಟದಿಂದ ನೇರ ಪರಿಹಾರ. ನಿಮ್ಮ ಸಮಸ್ಯೆಗಳಾದ ಮಾಟ ಮಂತ್ರ, ಶತ್ರುನಾಶ, ಸ್ತ್ರೀ ವಶೀಕರಣ, ಪುರುಷ ವಶೀಕರಣ, ಕೋರ್ಟ್ ಕೇಸ್, ವ್ಯಾಪಾರದಲ್ಲಿ ತೊಂದರೆ, ಇನ್ನಿತರ ಗುಪ್ತ ಕಠಿಣ ಸಮಸ್ಯೆಗಳಿಗೆ ಕೇರಳದ ಶ್ರೀ ಆದಿ ದೈವಗಳಾದ ಕೋಡಂಗಲ್ಲೂರು ಭಗವತಿ, ಮಾಂಡಂಗವ್ ಭಗವತಿ, ಚೋಟಾನಿಕರೆ ಭಗವತಿ, ಕಣತ್ತೂರ್ ನಾಲ್ವಾರ್ ದೈವಂ, ಶ್ರೀ ವಿಷ್ಣುಮಾಯೆ ಕುಟ್ಟಿ ಚಾತಾನ್ ತಪೋಶಕ್ತಿಯಿಂದ 24 ಗಂಟೆಗಳಲ್ಲಿ ಅಂತಿಮ ಪರಿಹಾರ ಮಾಡುತ್ತಾರೆ. ಮೈಸೂರು ಸಂಸ್ಥಾನದಿಂದ ನೇರ ಪರಿಹಾರ. Any problems get 100% solutions within 24 hours. Mobile ಸಂಖ್ಯೆ 9663772668.
ವಿರಾಮದ ನಂತರ ಮತ್ತೆ ಕಾರ್ಯಕ್ರಮ ಮುಂದುವರಿಸ್ಕೊಂಡು ಹೋಗೋಣ ವೀಕ್ಷಕರೇ. ಬನ್ನಿ. ಅದು ಮಾಡಿದ ಡೌನ ಏನು ಮಾಡಿದ್ರಿ ಮೇಡಮ್ ನೀವು?
ಇವಾಗ ಏನು ಮಾಡಿದ್ದೆ, ಅದು ಒಂದು ರೌಂಡಾಗಿ ಮಾಡ್ಕೊಂಡಿದ್ದೆ ಅಲ್ಲ, ಇದನ್ನು ಪ್ಲೇಟಿಗೆ ನಾನು ಸ್ವಲ್ಪ ತುಪ್ಪ ಹಚ್ಚಿದ್ದೇನೆ. ತುಪ್ಪ ಹಚ್ಚಿ ಇದು ಕರೆಕ್ಟಾಗಿ ನಾನು ಸೆಟ್ ಮಾಡ್ಕೊಂಡಿದ್ದೇನೆ ಈ ಥರ. ಸೊ ಇವಾಗ ಏನು ಮಾಡೋಣ, ಇದ್ರ ಮೇಲೆ ಇವಾಗ ಸ್ವಲ್ಪ ಇದು ಪಿಸ್ತಾ ಇದೆ, ಅದೆಲ್ಲ ಏನೇನು ಡೆಸಿಕೇಟೆಡ್ ಕೊಕೊನಟ್ ಇದೆ ಅದನ್ನೆಲ್ಲನೂ ನಾವು ಚೆನ್ನಾಗಿ ಡೆಕೋರೇಟ್ ಮಾಡೋಣ. ಓಕೆ, ಇವಾಗ ಇದು ನಿಮಗೆ ಮಾರ್ಕೆಟಲ್ಲಿ ಸಿಲ್ವರ್ ಅಂತ ಸಿಗತ್ತೆ. ಸೊ ಯೂಶ್ವಲಿ ಮಕ್ಕಳಿಗೆ ಏನಾಗುತ್ತೆ, ಈ ಥರ ಸಿಲ್ವರು ಅಟ್ರಾಕ್ಟಿವ್ ಮಾಡಿದರೆ ತಿನ್ನಲಿಕ್ಕೆ ತುಂಬ ಇಷ್ಟ ಅವ್ರಿಗೆ. ಸೊ ಹಾಗಾಗಿ ನಾನು ಇದು ಸಿಲ್ವರನ್ನು ಹಚ್ಚಿದ್ದೀನಿ ಇದಕ್ಕೆ. ಇದಕ್ಕೆ ನಾನೊಂದು ಸ್ವಲ್ಪ ಪಿಸ್ತಾ ಪೌಡರ್ ಸೊ ಡೆಕೋರೇಟ್ ಮಾಡೋಣ. ಸೊ ಇದಕ್ಕೆ ಸ್ವಲ್ಪ ಪಿಸ್ತಾ ಪೌಡರನ್ನು ಹಾಕ್ತಿದ್ದೀನಿ. ಸೊ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಸೊ ಹಾಗೆ ತಿನ್ನಲಿಕ್ಕೂ ತುಂಬ ರುಚಿಕರವಾಗಿರುತ್ತೆ. ಸೊ ಯೂಶ್ವಲಿ ಇದೇನಾಗತ್ತೆ, ವಯಸ್ಸಾದವ್ರಿಗಾಗಲಿ ಅಥವಾ ಪೇಷಂಟ್ ಇರ್ತಾರೆ, ಆಮೇಲೆ ಮಕ್ಕಳಿಗೆ, ಆಮೇಲೆ ಬಾಣ್ತಿಯವರಿಗೆ, ಮತ್ತು ಹೇಳ್ತಿದ್ದೀನಿ ಉಪವಾಸ ಮಾಡ್ತಿರ್ತಾರೆ, ಅಂಥವರಿಗೆ ತುಂಬಾ ಯೂಸ್ಫುಲ್ ಆಗತ್ತೆ ಇದು.
ಹೌದೌದೌದು. ಆ್ಯಕ್ಚುಲಿ ಪೌಡರ್ ಮಾಡ್ಕೊಂಡು ಬಂದಿದ್ದೀರಾ, ಅದು ಹಲ್ಲಿಲ್ದವ್ರಿಗೂ ಬರುತ್ತೆ,
ಹೌದು, <laughs> ಅದು ಮಾತ್ರ ನಿಜ. ಇದು ಡೆಸಿಕೇಟೆಡ್ ಕೊಕೊನಟ್ ಸ್ವಲ್ಪ ಆ್ಯಡ್ ಮಾಡ್ತಿದ್ದೀನಿ, ಸ್ವಲ್ಪ ಮೇಲ್ಗೆ ಅಷ್ಟೇ ಡೆಕೋರೇಟ್ ಮಾಡೋಣ.
ವಯಸ್ಸಾದವರು. ಹಾಂ
ಸೊ ಯೂಶ್ವಲಿ ನಾವು ಶಾಪ್ಸಲ್ಲಿ ನೋಡ್ತೀವಿ ಲೈಕ್ ಮಿಶ್ರಾ, ಸೊ ಈ ಥರ ಎಲ್ಲ ಡೆಕೋರೇಟೆಡ್ ಆಗಿದ್ದಾಗ ನಾವು ಕೂಡ ಸ್ವಲ್ಪ ಟೆಂಪ್ಟಿಂಗ್ ಆಗುತ್ತೆ ನಮಗೆ, ಹೌದು ರುಚಿ ಇದೆ ತಿನ್ನಬೇಕು ಅಂತ.
ಹ್ಞೂ ಅಟ್ರಾಕ್ಟ್ ಆಗ್ತೇವೆ. ಎಸ್, ಸಮಥಿಂಗ್ is there. ಹೌದು ಹೌದು.
ಹೌದು. ಸೊ ಇವಾಗ ಏನು ಮಾಡೋಣ,
ಅಲ್ಲಿ ಹೋಗೋಕ್ಕಿಂತ ಈಗ ನೀವು ಹೇಳಿದ್ರಲ್ಲ, ಹೀಗೆ ಮಾಡ್ಕೊಂಡು ಹೋದ್ರೆ ಆಯ್ತು,
ಇದು ಎಸ್ ನಿಮ್ಮದು ಏನಾಗತ್ತೆ, ಕಿಚನ್ ಮೆಸ್ಸಪ್ ಆಗಲಾರ್ದೇನೆ ಇದು ನೀವು ಐಟಮನ್ನು ರೆಡಿ ಮಾಡ್ಬೋದು.
ಮಾಡ್ಕೋಬಹುದು. ನಿಜ ನಿಜ.
ಸೊ ಇವಾಗ ನಾನು ಕಟ್ಟರಿಂದ ನನಗೆ ಯಾವ ಶೇಪ್ ಬೇಕು, ಸ್ಕ್ವೇರ್ ಬೇಕು ಮತ್ತು ಶಂಕರ್ಪಾಳಿ ಆ ಥರ ಯಾವುದು ಶೇಪು ನೀವು ಮಾಡ್ಕೋಬೋದು.
ಟ್ರಯಾಂಗಲ್, ಸ್ಕ್ವೇರ್, ಸರ್ಕಲ್ ನಿಮ್ಮ ಕಡೆ ಯಾವ್ದಾರ ಶೇಪರ್ ಇದ್ರೆ ಆ ಶೇಪ್ ಮಾಡ್ಕೊಳ್ಳಿ.
ಎಸ್, ಹಾಂ ಮಾಡ್ಕೋಬೋದು.
ಹಾರ್ಟ್ ಶೇಪು ನಿಮ್ಗೆ ಯಾವ ಶೇಪ್ ಬೇಕಾದ್ರಲ್ಲಿ ಮಾಡಿಕೊಂಡು ಸರ್ವ್ ಮಾಡ್ಬೋದು.
ಸೊ ನೋಡಿ, ಇದನ್ನು ಕಟ್ ಮಾಡಿದ್ದೀನಿ ಈ ಥರ ಸ್ಕ್ವೇರಲ್ಲಿ.
ಹ್ಞೂ ಹ್ಞೂ
ಇದಕ್ಕೆ ನಾನು ಸ್ವಲ್ಪ ಕೇಸರ್ ತಂದಿದ್ದೀನಿ.
ಹ್ಞೂ ಹ್ಞೂ
ಸೊ ಒಂದೊಂದು ಇರೆಯಲ್ಲ ಕೇಸರನ್ನು ಹಾಕೋಣ.
ಹ್ಞೂ ಒಂದೊಂದೇ ಎಳೆ ಒಂದೊಂದು ಪೀಸ್ ಮೇಲೆ.
ಎಸ್ ಎಸ್ ಎಸ್, ಇವಾಗ ನೋಡಿ.
It's looking so attractive. Very nice, very nice.
Yes yes yes, and of course it will taste much much better than this.
<laughs> Good.
<laughs>
ಹೊರಗಿಂದ ಸ್ವೀಟ್ಸ್ ತರುವುದೇ ಬೇಡ, ನಮ್ಮ ಕಾರ್ಯಕ್ರಮ ನೋಡ್ತೀರಿ, ವೆರೈಟಿಯಾಗಿ ಹೀಗೆ ಕಾರ್ಯಕ್ರಮ ತೋರಿಸ್ತೀವಿ, ಮನೆಯಲ್ಲೇ ಮಾಡ್ಕೋಬಹುದು ವಿತೌಟ್ ಫೈರ್ ಅಂತ ಹೇಳಿ.
ಹಾಂ, ಹೌದು ಹೌದು ಹೌದು.
ಮತ್ತು ನಿಮಗೂ ಯಾರಿಗಾದ್ರೂ ಆಸಕ್ತಿ ಇದ್ದರೆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಕೋದು. ನೀವು ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು, ರಿಜಿಸ್ಟರ್ ಮಾಡ್ಕೋಬೇಕಾದ್ರೆ ನಿಮ್ಮ TV screen ಮೇಲೆ ಬರುತ್ತಿರೋ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿ ಮತ್ತು ನಿಮ್ಮ ಹೆಸರನ್ನು ನೋಂದಾಯಿಸ್ಕೊಳ್ಳಿ.
ಆಮೇಲೆ ಮತ್ತೊಂದೇನು ಗೊತ್ತಾ, ಸೊ ಇವಾಗ in case all the husbands over there, if you want to impress your wife, okay, so ಅವರು ಇದನ್ನು ಮಾಡ್ಬೋದು, ಟ್ರೈ ಮಾಡೋದು.
ಅವರು ಕೂಡ ಮಾಡ್ಬೋದು.
ಹಾಗೇನಿಲ್ಲ ಲೇಡೀಸೇ ಇದು ಟ್ರೈ ಮಾಡಬೇಕಂತ, ಹಸ್ಬೆಂಡ್ಸು ಕೂಡ ಟ್ರೈ ಮಾಡ್ಬೋದು.
Very good.
Very good. ಕೇಳಿ, ಲೇಡೀಸ್ ಅಷ್ಟೇ ಕುಂತ್ ನೋಡಬೇಡಿ ಕಾರ್ಯಕ್ರಮ, ನಿಮ್ಮ ಮನೆಯವ್ರ ಜೊತೆ ನೋಡ್ಬೋದು, ತೋರಿಸಿ ಅವ್ರಿಗೆ ಮತ್ತು ಮಾಡ್ಕೊಡ್ಲಿಕ್ಕೆ ಹೇಳಿ, ಭಾಳ ತುಂಬ ಈಸಿ ಇದೆ.
ಸೊ ಹಾಂ, ನಿಮ್ಮ ಮನೆಯವ್ರು ಕೂಡ ಹೌದು. ಹಾಂ, ಮತ್ತು ಇದಾದಮೇಲೆ ಏನು ಮಾಡಿ, if necessary ನೀವು ಒಂದು 5 to 10 minutes freeze ಮಾಡೋಕ್ಕಿಡಿ, ಅಂದರೆ ಕರೆಕ್ಟಾಗಿ ಸೆಟ್ ಆಗುತ್ತೆ.
ಓಕೆ,
ಸೊ ಅದ್ರ ಮೇಲೆ ಅದಾದಮೇಲೆ ನೀವು ಇದನ್ನು ತೆಗೆದು ಡೆಕೋರೇಟ್ ಆಗಲಿ ತಿನ್ಬೋದು, ಏನಾದರೂ ಮಾಡ್ಬೋದು, ಆ ಥರ ಏನಿಲ್ಲ.
ಈಗ ನೀವು ಪ್ಲೇಟಿಂಗ್ ಮಾಡ್ತೀರಾ? Let it set,
ಇನ್ನೊಂದು ಐಟಮ್ ಇದೆ ಅಲ್ಲ, ಅದನ್ನು ಮಾಡೋಣ.
ಅದನ್ನ ಮಾಡಿ ಆಮೇಲೆ ಪ್ಲೇಟಿಂಗ್ ಮಾಡೋಣ.
ಎಸ್ ಎಸ್, ಇದು ಈ ಥರ ಕಾಣಿಸ್ತಿದೆ ಇವಾಗ
Okay okay okay, it's looking really beautiful.
ನೋಡಿ.
Yeah,
So ನೀವು ಟೇಸ್ಟ್ ಮಾಡ್ತೀರಾ?
ಪ್ಲೇಟಿಂಗ್ ಮಾಡಿದ್ಕೊ ಮಾಡೋಣ ಮೇಡಮ್, ಒಂದೇ ಸಲ ಎರಡು ಮಾಡ್ತೇನೆ.
ಎಸ್ ಎಸ್, ಓಕೆ.
ಓಕೆ, ಆಯಿತು. ಅದನ್ನು ಸೆಟ್ ಆಗ್ಲಿಕ್ಕೆ ಇಟ್ಟಿದ್ದೀರಾ. ಮತ್ತೊಂದು ಐಟಮ್ ಹೇಳಿದ್ರಿ, ಅದಕ್ಕೆ ಬೇಕಾಗಿದ್ದ ಸಾಮಗ್ರಿಗಳೇನು?
ಹೌದು ಹೌದು, ಇವಾಗ ನಾನು ಮಾಡ್ತಿರೋದು ಡ್ರೈ ಫ್ರೂಟ್ಸ್ ಚಿಕ್ಕಿ ಅಂತ ಮಾಡ್ತಿದ್ದೀನಿ.
ಓಕೆ
ಸೊ ಇವಾಗ ಸಾಮಗ್ರಿಗಳೇನು ಬೇಕಂದರೆ ನಿಮಗೆ ಇವಾಗ ಇಲ್ಲಿ ಅಲ್ಮಂಡ್ ಇದೆ, ಓಕೆ, ಬದಾಮು, ಆಮೇಲೆ ಇದು ಡ್ರೈ ದ್ರಾಕ್ಷಿ.
ಓಕೆ, ಆಲ್ಮಂಡ್ ಎಷ್ಟು ಬೇಕು?
ಅಲ್ಮಂಡು ನಿಮಗೆ ಇದು 20 ಪೀಸಸನ್ನು ತೊಗೊಂಡಿದೆ.
20 pieces. Okay, ಹಾಂ, ಓಕೆ.
ಹೌದು, ಅದನ್ನು ಚಾಪ್ ಮಾಡಿದ್ದೀನಿ ನಾನು. ಆಮೇಲೆ ಇವಾಗ ಇದು if necessary ನಿಮ್ಗೆ ಎಷ್ಟು ಬೇಕಾಗತ್ತೆ ಅಷ್ಟನ್ನು ಆ್ಯಡ್ ಮಾಡೋದು. ಕೆಲವೊಬ್ರಿಗೆ ಏನಾಗತ್ತೆ ಇದು ಇಷ್ಟ ಆಗಲ್ಲ, ಹಾಂ, ಒಣ ದ್ರಾಕ್ಷಿ ಕೆಲವೊಬ್ರಿಗೆ ಇಷ್ಟ ಆಗಲ್ಲ.
ಒಣ ದ್ರಾಕ್ಷಿ, ಆದರೆ ಅದು ಭಾಳ ತುಂಬ ಒಳ್ಳೆಯದು ಅದು ದೇಹಕ್ಕೆ.
ಹೌದು, ತುಂಬ ಒಳ್ಳೆಯದು. ಸೊ ನಮಗೆ ಎಷ್ಟು ಬೇಕಾಗತ್ತೆ ಅದನ್ನು ತೊಗೊಂಡೆ ಒಂದು 20 ಪೀಸಸನ್ನು ಹಾಕ್ಬೋದು.
ಓಕೆ ಓಕೆ,
ಇದು ಕೂಡ ನಾನು ಏನು ಮಾಡಿದ್ದೀನಿ, 20 ಇದು ಗೋಡಂಬಿಯನ್ನು ತೊಗೊಂಡಿದ್ದೇನೆ.
ಗೋಡಂಬಿ ಕಟ್ ಮಾಡಿದ್ದೀರಾ?
ಹೌದು ಹೌದು. ಆಮೇಲೆ ಪಿಸ್ತಾನ ಕೂಡ ಯೂಸ್ ಮಾಡಿದ್ದೀನಿ.
ಓಕೆ,
ಆಮೇಲೆ ಇದು ಮಗಜ್ ಅಂತ, ಇದು ಪಂಪ್ಕಿನ್ ಸೀಡ್ಸ್ ಅಂತ ಹೇಳ್ತಾರಲ್ಲ, ಅದನ್ನು ಯೂಸ್ ಮಾಡ್ತಿದ್ದೀನಿ.
ಸೀಡ್ಸ್ ಅಂತಾರೆ. ಓಕೆ,
ಆಮೇಲೆ ಕೇರ್ ಬೀಜನ ಯೂಸ್ ಮಾಡ್ತಾ ಇದ್ದೀನಿ ಇದರಲ್ಲಿ.
ಕೇರ್ ಬೀಜ,
ಸೊ ಮೋರ್ ಓವರ್ ಇದನ್ನೆಲ್ಲ ನಾನೇನು ಮಾಡ್ತಿದ್ದೀನಿ, ಇದು ಏನಿದೆ
ಖಜೂರ.
ಖಜೂರಲ್ಲಿ ಮಿಕ್ಸ್ ಮಾಡ್ತೀನಿ ಇವಾಗ.
ಓಕೆ, ಖಜೂರ ಎಷ್ಟು ತೊಗೊಂಡಿದ್ದೀರಾ?
ಖಜೂರು ನಾನು ಆಲ್ಮೋಸ್ಟ್ 40 ತೊಗೊಂಡಿದ್ದೀನಿ.
ಅಂದರೆ 100 ಗ್ರಾಮ್ಸಾ?
ಹೌದು, 100 ಗ್ರಾಮ್ಸ್ ಆಗುತ್ತೆ.
ಓಕೆ ಓಕೆ,
ಸೊ ಏನಾಗುತ್ತೆ, ಯೂಶ್ವಲಿ 100 ಗ್ರಾಮ್ಸ್ ಅಂದರೆ ಅಡ್ಜಸ್ಟಬಲ್ ಆಗಲ್ಲ. ನಾನೇನು ಮಾಡಿದ್ದೀನಿ, ಒಂದು ಕೌಂಟೇಬಲ್ ಟೈಪ್ ತೊಗೊಂಡಿದ್ದೀನಿ.
ಓಕೆ,
ಇದು 20 ತೊಗೊಂಡ್ರೆ ಅದು 40 ತೊಗೊಂಡಿದ್ದೀನಿ.
ಅದು 40. ಅಂದರೆ ಖಜೂರ್ 40 ಇದ್ದರೆ ಉಳಿದಿದ್ದೆಲ್ಲ 20 20 ಪೀಸ್ ಲೆಕ್ಕ ತಗೋಬೋದು.
ಹಾಂ, ಸೊ ಇವಾಗ ಆ್ಯಡ್ ಮಾಡ್ತೀನಿ ಇದು.
ಓಕೆ,
ಇವಾಗ ನಾನು ಇದು ಏನು ಮಾಡಿದ್ದೀನಿ, ಇದು ಸೀಡ್ಲೆಸ್ಸು ಸಿಗತ್ತೆ ಅಥವಾ ನಾವು ಸೀಡ್ಸನ್ನು ತೆಗೆದು ಕೂಡ ಇದು ಮಿಕ್ಸಿಯಲ್ಲಿ ಥೋಡ ಬ್ಲೆಂಡ್ ಮಾಡಿದ್ದೀನಿ.
ಓಕೆ, ತೆಗೆದು ಓಕೆ ಓಕೆ, ಕ್ರಷ್ ಮಾಡ್ಕೊಂಡು ಬಂದಿದ್ದೀರಾ.
ಹೌದು, ಕ್ಲಶ್ ಮಾಡ್ಕೊಂಡ್ರೆ ಏನಾಗುತ್ತೆ, ನಮಗೆ ಮಿಕ್ಸ್ ಮಾಡೋಕ್ಕೆ ತುಂಬ ಈಸಿ ಆಗುತ್ತೆ.
ಓಕೆ, ಮಾಡ್ಕೋಕೆ ಹೌದು.
ಸೊ ಇವಾಗ ಇದನ್ನು ಹಾಕ್ತಿದ್ದೀನಿ. ಆಮೇಲೆ ಇದೇನಿದೆಲ್ಲ ಖಜೂರು ತುಂಬ ಬೆನಿಫಿಷಿಯಲ್ ನಮ್ಗೆ ಹೆಲ್ತು.
ಹ್ಞೂ ಹ್ಞೂ
ಅಂದರೆ ಏನಂತಾರೆ, ಹಿಮೋಗ್ಲೋಬಿನ್ ಬೂಸ್ಟ್ ಮಾಡಲಿಕ್ಕೆ ತುಂಬ ಇಂಪಾರ್ಟೆಂಟು.
ಓಕೆ ಓಕೆ, ಹೌದು ಹೌದು.
ಹೌದು. ಸೊ ಇದು ಯೂಶ್ವಲಿ ರೋಗ ನಿವಾರಣಾ ಅಂತ ಹೇಳ್ತಾರಲ್ಲ, ಅವರಿಗೆ ತುಂಬ ಯೂಸ್ಫುಲ್ ಆಗುತ್ತೆ ಇದು.
ನೋ ಹೋಗ್ ರೋಗ ನಿರೋಧಕ ಶಕ್ತಿ ಬರುತ್ತೆ.
ಶಕ್ತಿ, ಹೌದು, ತುಂಬ ಬೆನಿಫಿಷಿಯಲ್ ಇದೆ. ಸೊ ಒಂದೊಂದು ಡ್ರೈ ಫ್ರೂಟ್ಸನ್ನು ಇದರಲ್ಲಿ ಆ್ಯಡ್ ಮಾಡೋಣ. ಇದು ಪಿಸ್ತಾ. ಪಿಸ್ತಾ ಇದು ಹೇಳಿದ್ದೀನಲ್ಲ, 20 ಚಾಪ್ ಮಾಡಿರೋದು.
ಪಿಸ್ತಾನ.
ಹೌದು. ಸೊ ಇದು ಅಲ್ಮಂಡ್.
ಓಕೆ,
ಅಲ್ಮಂಡು ಕೂಡ ಏನಿದೆ, ನಮ್ಮ ಬ್ರೈನಿಗೆ ತುಂಬ ಹೆಲ್ಪ್ಫುಲ್ ಇದೆ. ಸೊ ಹೆಲ್ದಿ ಬ್ರೈನ್ ಯೂಸ್ ಮಾಡೋದಿದ್ರೆ ಇದು ಅಲ್ಮಂಡ್ ಎವ್ರಿ ಡೇ 10 ನೀವು ಯೂಸ್ ಮಾಡಿದರೆ ನಿಮ್ಮ ಸ್ಕಿನ್ನು ಕೂಡ ಗ್ಲೋ ಆಗತ್ತೆ, hairs ಚೆನ್ನಾಗಿರತ್ತೆ.
ಬ್ರೈನಿಗೆ you hair ಚೆನ್ನಾಗಿರುತ್ತೆ, ಮೆಮೊರಿ ಪವರ್ ಇರುತ್ತೆ, ಹೆಚ್ಚಿಗೆ ಆಗುತ್ತೆ.
ಎಸ್ ಎಸ್ ಎಸ್, ತುಂಬ S S S, ತುಂಬ ಬೆನಿಫಿಟ್ಸ್ ಇದೆ.
Good for eyes also.
ನಾವು ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ರೆ <laughs> ಮುಗಿಯೋದೇ ಇಲ್ಲ ಆ ಥರ.
ಹೌದು, ಡ್ರೈ ಫ್ರೂಟ್ಸ್ ಇರೋದೇ beneficial, nuts are always beneficial.
ಸೊ ಇವಾಗ yes yes, very beneficial. So ನಾನು ನನಗೆ ಎಷ್ಟು ನೆಸೆಸಿಟಿ ಇದೆ ಅಷ್ಟು ಯೂಸ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಹೌದು, ಸ್ವಲ್ಪ ಆ್ಯಡ್ ಮಾಡ್ತಿದ್ದೀನಿ.
ಒಣ ದ್ರಾಕ್ಷಿ, ರೇಸನ್ಸ್.
Okay, that much is enough. So ಗೋಡಂಬಿಯನ್ನು ಹಾಕ್ತಿದ್ದೀನಿ. ಇದು ಗೋಡಂಬಿ ಕೂಡ ನಿಮ್ಮ ಹಾರ್ಟಿಗೆ ತುಂಬ ಬೆನಿಫಿಷಿಯಲ್. ಇದು ಹಾರ್ಟು ಹೆಲ್ದಿ ಇರಬೇಕು ನಮ್ಮ ಹಾರ್ಟ್ ಅಂದರೆ ತುಂಬ ಬೆನಿಫಿಷಿಯಲ್.
ಹೌದು.
ಆಮೇಲೆ ಫ್ಯಾಟ್ ಇದರಲ್ಲಿ ಏನಿದೆ ತುಂಬ ಕಡಿಮೆ.
ಓಕೆ
ಆಮೇಲೆ ಇದು ಏನು ಯೂಸ್ ಮಾಡ್ತಾರೆ ಅಂದರೆ ಲೋ ಬ್ಲಡ್ ಪ್ರೆಷರ್ ಮಾಡಲಿಕ್ಕೂ ಕೂಡ ಇದನ್ನು ಯೂಸ್ ಮಾಡ್ತಾರೆ.
ಓಕೆ ಓಕೆ, ಕ್ಯಾಶ್ಯೂ ತಿಂದರೆ ಬ್ಲಡ್ ಪ್ರೆಷರ್ ಲೋ ಆಗುತ್ತೆ.
ಹೌದು, ಹಾಂ, ಅಂದರೆ ಕೆಲೆಸ್ಟ್ರಾಲ್ ಅಂತಾರಲ್ಲ, ಇದರಲ್ಲಿ ಇರೋದಿಲ್ಲ.
ಓಕೆ ಓಕೆ,
ಹಾಗಾಗಿ ಇದನ್ನು ಯೂಸ್ ಮಾಡ್ತೀವಿ.
ಆದರೆ ತುಂಬ ಕಾಜು ತಿನ್ನೋದ್ರಿಂದ ಮೀನ್ಸ್ ಕಫ ಭಾಳ ಆಗತ್ತೆ, ನೋಡ್ಕೊಂಡು ಮಕ್ಕಳಿಗೆ ಭಾಳ ಕೊಡಬಾರ್ದು, ದೊಡ್ಡೋರು ತಿನ್ಬೋದು.
ಹೌದು. ಸೊ ಇವಾಗ ನಾನು ಇದರಲ್ಲಿ ಮಗಜ್ ಅಂತಾರಲ್ಲ, ಪಂಪ್ಕಿನ್ ಸೀಡು, ಇದು ಯೂಸ್ ಮಾಡ್ತಿದ್ದೀನಿ.
ಪಂಪ್ಕಿನ್ ಸೀಡ್ಸ್.
ಇದು ತುಂಬ ಪೊಟ್ಯಾಷಿಯಮ್ ಇರುತ್ತೆ. ಇದು ಪ್ರೆಗ್ನೆಂಟ್ ಲೇಡೀಸ್ಗಂತೂ ಇದು ತುಂಬ ಯೂಸ್ಫುಲ್ ಇದೆ, ಬೆನಿಫಿಷಿಯಲ್ ಇದೆ.
ಓಕೆ,
ಸೊ ಯಾರಾದರೂ ಪ್ರೆಗ್ನೆಂಟ್ ಇದ್ದರೆ, ಸೊ ಡೆಲಿವರಿ ಆಗಿದ್ದಿದ್ರೆ, ಸೊ ಇದನ್ನು ಯೂಸ್ ಮಾಡ್ಬೋದು.
ಬಾಳಂತಿಯರಿಗೆಲ್ಲ ಕೊಡ್ಬೋದು.
ಹೌದು
ನೀವು ಮಾಡೋದೆಲ್ಲ ಈಗ ಸದ್ಯ ಬಾಳಂತಿಯವ್ರಿಗೆ ಭಾಳ ಉಪಯುಕ್ತವಾದ ಸ್ವೀಟೇ.
<laughs> ಹೌದೌದು, ತುಂಬ ಉಪಯುಕ್ತವಾಗಿರೋದು.
ಅದೇ ಕೇರ್ ಬೀಜ.
ಇದು ಕೇರ್ ಬೀಜನ ಹಾಕ್ತಿದ್ದೀನಿ. ಇದು ಸ್ವಲ್ಪ ಹೀಟ್ ಹೆಚ್ಚಿಗೆ, ಹೀಟ್ ಅಂತ ಹೇಳ್ತಾರೆ ಇದು, ಬಟ್ ಇದು ಇದ್ರದ್ದು ತುಂಬ ಬೆನಿಫಿಷಿಯಲ್ ಇದು.
ಓಕೆ, ಹೌದು ಹೌದು.
ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಹ್ಞೂ ಹ್ಞೂ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರು, ಅದರ ರೋಲ್ ಮಾಡ್ತಿದ್ದಾರೆ ಈಗ.
ಹೌದು, ಇದು ಒಂದು ಸಿಲಿಂಡ್ರಿಕಲ್ ಶೇಪ್ ಥರ ನಾನು ರೋಲ್ ಮಾಡ್ಕೊತಾ ಇದ್ದೀನಿ.
ಹ್ಞೂ
ಸೊ ಇದು ಒಂದು ರೋಲು. ಸೊ ಒಂದು 3 ರೋಲ್ ಮಾಡ್ಕೊತಾ ಇದ್ದೀನಿ ನಾನು. ಓಕೆ, ಇವಾಗ ಇದು ರೋಲ್ಸ್ ರೆಡಿ ಆಗಿದೆ. ಇವಾಗ ಇದಕ್ಕೇನು ಮಾಡೋಣ, ಸ್ವಲ್ಪ ಚೆನ್ನಾಗಿ ಡ್ರೆಸ್ಡಪ್ ಮಾಡೋಣ.
ಓಕೆ, ಎಸ್ ಎಸ್.
ಸೊ ನಾನು ಇವಾಗ
ಮೇಡಮ್ ಹೇಗೆ ಡ್ರೆಸ್ಡ್ ಅಪ್ ಆಗಿ ಬಂದಿದ್ದಾರೆ, ಹೇಗೆ ನೀಟಾಗಿ ಕಾಣಿಸ್ತಿದ್ದಾರೆ, ಹಾಗೆ ಸ್ವೀಟನ್ನು ಡ್ರೆಸ್ ಅಪ್ ಮಾಡ್ತಾರಂತೆ.
ಸೊ ಹೇಗಿದೆ ಅಂದರೆ, ನಾವು ಯೂಶ್ವಲಿ ಇವಾಗ ಮಾರ್ಕೆಟ್ ಆಗಲಿ, ಮಕ್ಕಳಿಗಾಗಲಿ, ಯಾರಿಗಾದರೂ ಆಗಲಿ, ಒಂದು ಏನಾದರೂ ಇದ್ದರೆ ಐಟಮು ಅಟ್ರಾಕ್ಟಿವ್ ಇರಬೇಕು.
ಎಸ್ ಎಸ್, ಶ್ಯೂರ್.
ಸೊ Attractive ಇದ್ದಾಗ ಅದನ್ನು ಇಷ್ಟ ಮಾಡ್ತಾರೆ.
ಅಟ್ರಾಕ್ಟ್ ಆದ್ರೇ ಮಕ್ಕಳು ಏನು?
ಎಸ್ ಎಸ್, ಹೌದು, ಇದು ಕಸ್ಕಸ್ ಅಂತಾರೆ.
ಹಾಂ,
ಇದು ತುಂಬ ಬೆನಿಫಿಷಿಯಲ್. ಸೊ ಯೂಶ್ವಲಿ ಇದೇನಾಗುತ್ತೆ, ತುಂಬ ಬಾಡಿಯಲ್ಲಿ ಹೀಟ್ ಆದರೆ ಸೊ ನಾವೇನು ಮಾಡ್ತೀವಿ, ನೈಟಲ್ಲಿ ಇದು ಸೋಕ್ ಮಾಡ್ತೀವಿ.
ಓಕೆ ಓಕೆ ಓಕೆ.
ಸೋಕ್ ಮಾಡಿ ಬೆಳಗ್ಗೆದ್ದು ಸಮ್ಮರಲ್ಲಂದ್ರೂ ಇದು ತುಂಬ ಬೆನಿಫಿಷಿಯಲ್.
ಹ್ಞೂ,
ಸೊ ನೀವು ಎಳ್ನೀರನ್ನು ಕುಡಿತೀರಾ, 50 ರುಪೀಸ್ ಈಚ್ ಅಂತ ಇವಾಗ ಮಾರ್ಕೆಟಲ್ಲಿ ಯೂಶ್ವಲಿ ಆಗಿದೆ.
ಹೌದು ಹೌದು.
ಸೊ ಇದೇನಿದೆ ಯೂಶ್ವಲಿ ಮನೆಯಲ್ಲಿ ಇದ್ದೇ ಇರುತ್ತೆ.
ಹ್ಞೂ,
ಇದನ್ನು ನೀವು ಲಿಂಬು ಶರ್ಬತ್ ಅಂತ ಅಂತಾರಲ್ಲ, ಅದರಲ್ಲಿ ನೀವು ಇದು ಹಾಕಿಬಿಟ್ರೆ ಆಯಿತು, ತುಂಬ ಬಾಡಿ ಕೋಲ್ಡ್ ಆಗುತ್ತೆ ಅದು.
ಹಾಂ ಹಾಂ ಹಾಂ. ಓಕೆ, ಬರೀ ನೆನೆಸಿಟ್ರೆ ಸಾಕು,
ಸೊ ಸಾಕು. ಬೆಳಗ್ಗೆ ನೀವು ಮಿಕ್ಸಿ ಮಾಡ್ಬೋದು ಅಥವಾ ಹಾಗೆ ಕುಡಿಬೋದು, ಹಾಗೇನಿಲ್ಲ.
ಕುಡಿಬಹುದು.
ಸೊ ನಾನು ಇದು ಕ್ರಶ್ಡ್ ಅಂದರೆ ಮಿಕ್ಸಿಯಲ್ಲಿ ಸ್ವಲ್ಪ ಪೌಡ್ರಡು ಪಿಸ್ತಾ ತೊಗೊಂಡಿದ್ದೀನಿ.
ಓಕೆ,
ಸೊ ಪಿಸ್ತಾ ಮಿಕ್ಸ್ ಮಾಡ್ತಿದ್ದೀನಿ.
ಕಸ್ಕಸಿ ಮತ್ತು ಪಿಸ್ತಾ ಮಿಕ್ಸ್ ಮಾಡ್ತಿದ್ದೀರಾ? ಓಕೆ.
ಸೊ ಸ್ವಲ್ಪ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಇದನ್ನು ಏನು ಮಾಡೋಣ, ಈ ಸಿಲಿಂಡ್ರಿಕಲ್ ಶೇಪಲ್ಲಿ ಏನು ಮಾಡಿದ್ದೀವಲ್ಲ ಇದನ್ನು ಇದ್ರ ಮೇಲೆ ರೋಲ್ ತೊಗೊಳ್ಳೋಣ.
ಹ್ಞೂ ಹ್ಞೂ,
ಸೊ ಏನಾಗುತ್ತೆ, ಸೊ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ.
it ಕಾಣಿಸುತ್ತೆ.
ಸೊ ಇವಾಗ ಈ ಥರ ಎಲ್ಲ ಕಡೆನೂ ನಾವು ಚೆನ್ನಾಗಿ ಈ ಸೈಡು ಮಾಡೋಣ. ಸೊ ಇವಾಗ ನಾನು ಇದು ಪಿಸ್ತಾ ಮತ್ತು ಕಸ್ಕಸನ್ನು ರೋಲ್ ಮಾಡಿದ್ದೀನಿ.
ಓಕೆ
ಇದನ್ನು ಕೂಡ ಒಂದು 5 ಮಿನಿಟ್ಸಿಗೆ ನೀವು ಫ್ರೀಝರಲ್ಲಿ ಇಡೋದಾದರೆ ಇಡ್ಬೋದು.
ಓಕೆ,
ಅಂದರೆ ನಿಮಗೆ ಕಟ್ಟಿಂಗು ಚೆನ್ನಾಗಿ ಮಾಡೋಕ್ಕೆ ಬರುತ್ತೆ.
ಈಸಿ ಆಗತ್ತೆ. ಮೀನ್ಸ್ ಹಾರ್ಡ್ ಆಗುತ್ತಲ್ಲ ಅದು, ಇದು ಹಾಕಿರ್ತೀವಿ, ಖಜ್ಜೂರ ಹಾಕಿರ್ತೀವಿ ಅಂತೇಳಿ ಅದು ಸ್ವಲ್ಪ ಸ್ಟಿಕ್ಕಿ ಸ್ಟಿಕ್ಕಿ ಸ್ಮೂತ್ ಇರ್ತದೆ.
ಹೌದು, ಹಾಂ ಹಾಂ, ಸಾಫ್ಟ್ನೆಸ್ ಸ್ಟಿಕ್ಕಿನೆಸ್ ಇರುತ್ತೆ.
ಅದಕ್ಕೆ ಕೋಲ್ಡ್ ಆಯ್ತಂದರೆ we can easily cut it.
cutting Cut it, ಹಾಂ, ಆ ಥರ ಇರೋದು.
Okay,
ಓಕೆ, ಇದನ್ನು ಕರೆಕ್ಟಾಗಿ ಡ್ರೆಸ್ಟಪ್ ಆಗಿದೆ. ಇವಾಗ ಸೆಟ್ ಮಾಡೋಣ,
yes yes yes, slow ಆಗಿ ಕಟ್ ಮಾಡಬೇಕು.
ಕಟ್ ಮಾಡಬೇಕು.
ಹೌದು ನಿಜ. ಸೊ that
ಇದು ಸ್ವಲ್ಪ ಇವಾಗ ನಾನು ಸೆಟ್ ಮಾಡಬೇಕಲ್ಲ ಫ್ರಿಜ್ಜಲ್ಲಿ. ಸೊ ಸೆಟ್ ಮಾಡಿದರೆ ಸ್ಮೂತಾಗಿ, ಹೌದು,
ಇನ್ನೂ ಪರ್ಫೆಕ್ಟ್ ಆಗ್ತಿತ್ತು. ಎಸ್, ಅಂದರೆ ಈಚ್ ಒನ್ ಡ್ರೈ ಫ್ರೂಟ್ಸ್ ಕಾಣಿಸ್ಬೇಕು ಅದರಲ್ಲಿ.
ಎಸ್, ಕಾಣಿಸ್ಬೇಕು, ಅದೇ ಮೇನ್ ಇರೋದು. ಯಾಕಂದರೆ ನಾವು ಡ್ರೈ ಫ್ರೂಟ್ಸ್ ಚಿಕ್ಕಿ ಯೂಶ್ವಲಿ ಇವಾಗ ಚಿಕ್ಕಿ ತಿಂತೀವಿ, ಶೇಂಗಾ ಚಿಕ್ಕಿ.
ಹ್ಞೂ,
ಸೊ ಅದರಲ್ಲಿ ಏನಿರುತ್ತೆ, ಹೆಚ್ಚಿಗೆ ಶೇಂಗಾನೇ ಕಾಣಿಸುತ್ತೆ ನಮಗೆ.
ಶೇಂಗಾನೇ ಕಾಣಿಸುತ್ತೆ. ಇದರಲ್ಲಿ ಎಲ್ಲ ವೆರೈಟಿ ಆಫ್ ಡ್ರೈ ಫ್ರೂಟ್ಸ್ ಇದೆ.
ಹೌದು
ಆಯಿತು, ಎಲ್ಲ ರೆಡಿ ಮಾಡಿದ್ರಾ ಚಿಕ್ಕಿ ಮತ್ತು ಬರ್ಫಿ?
ಹೌದು ಹೌದು.
ಓಕೆ, ನಮ್ಮ ವೀಕ್ಷಕರಿಗೆ.
ವೀಕ್ಷಕರೇ, ಇವಾಗ ನಾನು ತಯಾರು ಮಾಡಿರೋದು ಇದು ಡ್ರೈ ಫ್ರೂಟ್ ಬರ್ಫಿ ಮತ್ತು dry fruit chikki. So madam, ನೀವು ಸ್ವಲ್ಪ ಟೇಸ್ಟ್ ಮಾಡಿ ನನಗೆ ಹೇಳಬೇಕು ಯಾವ ಥರ ಆಗಿದೆ ಅಂತ, ಪ್ಲೀಸ್.
ಓಕೆ ವೀಕ್ಷಕರೇ ನೋಡಿ, ಡ್ರೈ ಫ್ರೂಟ್ಸ್ ಚಿಕ್ಕಿ ಮತ್ತು ಡ್ರೈ ಫ್ರೂಟ್ಸ್ ಬರ್ಫಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಹೊರಗಿಂದ ಅಂಗಡಿಯಿಂದ ತಂದಿದ್ದೀವಿ ಹಾಗೆ ಅನ್ನಿಸ್ತಿದೆ, ಸ್ವೀಟ್ ಮಾರ್ಟಿಂದ.
ಮಾರ್ಕೆಟಿಂದ ತಂದಿದ್ದು ಎಷ್ಟು ಹೆಲ್ದಿ ಇರುತ್ತೆ ನಿಮಗೂ ಕೂಡ ಗೊತ್ತು. ಮಕ್ಕಳಿಗಾಯಿತು, ಬಾಣಂತಿಗಾಯಿತು, ಮನೆಯಲ್ಲಿ ಹಿರಿಯರಿಗಾಯಿತು, ಮನೆಯಲ್ಲಿ ಯಾವುದೋ ಹಬ್ಬ ಹರಿದಿನ, ಯಾವುದೇ ದೇವರ ಪೂಜೆ ಪುನಸ್ಕಾರ ಏನಿದ್ರೂ ನೀವೇ ಮನೆಯಲ್ಲಿ ಮಾಡಿ ತಯಾರಿ ಮಾಡಿ ತಿನ್ನಬಹುದು. ಬನ್ನಿ, ಅದು ಹೇಗಾಗಿದೆ ಅಂತ ಟೇಸ್ಟ್ ಮಾಡಿ ಹೇಳೋಣ.
ಎಸ್, ಟೇಸ್ಟ್ ಮಾಡಿ.
ಎಸ್, ಫಸ್ಟ್ ನಾನು ಡ್ರೈ ಫ್ರೂಟ್ಸ್ ಬರ್ಫಿನ ಟೇಸ್ಟ್ ಮಾಡ್ತೀನಿ. Superb, really really superb,
Thank you, thank you, thank you so much.
very nice. ತುಂಬ ಸ್ವೀಟೂ ಆಗಿಲ್ಲ, ಸೊಪ್ಪಿನೂ ಇಲ್ಲ, it's very perfect. ಆಮೇಲೆ ಅನ್ಸೋದಿಲ್ಲ ಖವಾ ಇದ್ದಿದ್ದಕ್ಕೆ. It is very tasty.
Tasty.
ಅದನ್ನು ನಾನು ಎಕ್ಸ್ಪ್ಲೇನ್ ಮಾಡೋಕ್ಕಾಗೋದಿಲ್ಲ, ನೀವು ಮಾಡ್ಕೊಂಡು ತಿನ್ಬೋದು ಮನೆಯಲ್ಲಿ.
<laughs> Yes,
ಓಕೆ, ನಾವು let me taste dry fruit chikki. ಇದು ನೋಡಿ, ಹೊರಗೆ ಅಂಗಡಿಯಲ್ಲಿ ತಂದಾಗ ಹೇಗೆ ಕಾಣಿಸುತ್ತೆ ಹಾಗೆ ಇದೆ. Yes, this is also very nice.
thank you.
Sugarless ಇದೆ.
ಹೌದು,
ಖಜೂರು ಎಲ್ಲ ಡ್ರೈ ಫ್ರೂಟ್ಸ್. ಈ ಖಜೂರಲ್ಲಿ each dry fruits I can taste.
S,
Grapes ಕಡಿಮೆ ಹಾಕಿದ್ದಕ್ಕೆ ಭಾಳ ಒಳ್ಳೇದಾಯಿತು.
ಹೌದು.
ನಾನು ಹೌದು, ಸ್ವೀಟ್ನೆಸ್ ಕಡಿಮೆ ಇರಬೇಕು, ಪ್ಲಸ್ ಅದು ಭಾಳ ಜಿಗಿ ಜಿಗಿ ಆಗತ್ತೆ.
ಅಂದರೆ ಸ್ವೀಟ್ನೆಸ್ ತುಂಬಾ ಹೆಚ್ಚಿಗೆ ಆಗಿಬಿಡತ್ತೆ. ಹೌದು. ಹಾಂ,
ಇನ್ಸ್ಟೆಡ್ ಆಫ್ that ಖಜೂರು, ಬಾದಾಮಿ, ಪಿಸ್ತಾ, then ಗೋಡಂಬಿ, ಆಮೇಲೆ ಕೇರ್ ಬೀಜ, ಮಗಜ್ ಬೀಜ, ಅವೆಲ್ಲ ಇಷ್ಟೇ ಸ್ಲೈಸ್ ತಿಂದರೂ everything we can taste.
ಗೋಡಂಬಿ, ಆಮೇಲೆ ಮಗಜು. Yes
One sweet is enough for one day.
yes, of course, that is true.
For it is multivitamin.
Yes, ಹೌದು.
ನೀವು ಕೂಡ ಮನೆಯಲ್ಲಿ ಮಾಡಿ ಮತ್ತು ಟೇಸ್ಟ್ ಮಾಡಿ ನೋಡಿ ಎಷ್ಟು ಟೇಸ್ಟಿಯಾಗಿದೆ ಅಂದರೆ ಏನೋ ತಿಂತಾ ಇದ್ದೀನಿ.
ಇಲ್ಲ,
ಮೇಡಮ್, ಭಾಳ ಒಳ್ಳೆ ಡಿಶ್ ಮಾಡಿ ತೋರಿಸಿದ್ದೀರಾ, ಅದು ವಿತೌಟ್ ಫೈರ್, ಕುಕ್ಕಿಂಗ್ ವಿತೌಟ್ ಫೈರಲ್ಲಿ.
thank you. ಹೌದು.
ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಏನಾದರೂ ಮಾಹಿತಿ ಏನಾದರೂ ಹೇಳೋದಿದ್ರೆ ಹೇಳಬಹುದು.
ಅಂದರೆ ನಾನು ಹೇಳ್ಬೋದಾಗೋದಂದರೆ ನಾನೊಂದು ಬ್ಯೂಟಿ ಟಿಪ್ಸನ್ನೇ ಕೊಡ್ಬೋದು, ಲೈಕ್ ಹೋಮ್ ರೆಮಿಡೀಸ್ ಅಂತ.
ಹ್ಞೂ
ಸೊ ಯೂಶ್ವಲಿ ಏನಾಗುತ್ತೆ, as age goes on, so ಲೇಡೀಸ್ಗೆ ಏನಾಗುತ್ತೆ, ಸೊ ರಿಂಕಲ್ಸ್ ಆಗಲಿ ಅಥವಾ ಸ್ವಲ್ಪ ಸ್ಯಾಗಿನೆಸ್ ಆಗಲಿ ಈ ಥರ ಬರುತ್ತೆ.
ಹ್ಞೂ ಸೊ ಏಜಿಂಗ್, ಹೌದೌದು,
ಸೊ ನಾವು ಮನೆಯಲ್ಲೇ ಇರೋ ಐಟಮ್ಸು, ಅಂದರೆ ಏನೇನು ಮನೆಯಲ್ಲೇ ಸಾಮಗ್ರಿಗಳು ಇರುತ್ತಲ್ಲ, ಅದನ್ನೇ ಯೂಸ್ ಮಾಡಿ ನಾವು ನಮ್ಮದು ಬ್ಯೂಟಿ ಏನಿದೆಯಲ್ಲ ಆ ಥರನೇ ಮೇಂಟೈನ್ ಮಾಡ್ಬೋದು.
ಸಾಮಗ್ರಿಗಳು ಬೇಕಂತ. Okay, I am also curious to listen.
ಹೌದು, yes, of course.
Yes.
So simple ಇದೆ. ನೀವು ಸ್ವಲ್ಪ ಕಡಲೆ ಹಿಟ್ಟನ್ನು ತಗೊಳ್ಳಿ.
Okay
ಆಮೇಲೆ ಅದರಲ್ಲಿ ರೈಸ್, ಅಂದರೆ ರೈಸ್ ಫ್ಲೋರ್ ಅಂತ ಹೇಳ್ತಾರಲ್ಲ, ಅಕ್ಕಿ ಹಿಟ್ಟನ್ನು ಹಾಕಿ ಸ್ವಲ್ಪ ಲೆಮನ್ ಹಾಕಬೇಕು.
okay, ಅಕ್ಕಿ ಹಿಟ್ಟು ಸ್ಕ್ವೀಸ್ ಮಾಡ್ಕೋಬೋದು.
ಹೌದು, ಸ್ಕ್ವೀಸ್ ಮಾಡಿ ಲೆಮನನ್ನು ಹಾಕಿ ಆಮೇಲೆ
ಬೇಸನ್ ಅಂದ್ರೆ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, then lemon Squeeze ಮಾಡ್ಕೊರಿ.
ಹಿಟ್ಟು, lemon. ಆಮೇಲೆ ಅದರಲ್ಲಿ ನೀವೇನಿದೆ ಅಲ್ಲ, ಸ್ವಲ್ಪ ಇದು ಅರಿಶಿನ, ಅದಂತೂ ತುಂಬ benefit.
ಅರಿಶಿನ. Turmeric is beneficial only actually.
S S, ಯಾಕಂದರೆ ನಿಮಗೆ ಪಿಂಪಲ್ಸ್ ಆಗಲಿ, ಡಾರ್ಕ್ ಮಾರ್ಕ್ಸ್ ಆಗಲಿ, ಅದೆಲ್ಲ ಹೋಗ್ಬಿಡತ್ತೆ. ಸೊ ಮತ್ತು ಲೆಮನ್ ಏನಿದೆ ಅಲ್ಲ, ಅದು ವಿಟಮಿನ್ ಸಿ ಇರೋದು. ಸೊ ಅದರಿಂದ ನಿಮಗೆ ಡಾರ್ಕ್ ಸ್ಪಾಟ್ಸ್ ಏನಿರುತ್ತಲ್ಲ, ಅದೆಲ್ಲನೂ ಕ್ಲಿಯರ್ ಆಗತ್ತೆ.
ಹೌದು, ರಿಚ್ ಇನ್ ವಿಟಮಿನ್ಸ್. ಗ್ಲೋನು ಕೊಡುತ್ತೆ, ಗ್ಲೋನು ಕೊಡುತ್ತೆ.
ಹೌದು, ಗ್ಲೋನು ಚೆನ್ನಾಗಿ ಬರುತ್ತೆ. ಇದೆಲ್ಲನೂ ಚೆನ್ನಾಗಿ ಬ್ಲೆಂಡ್ ಮಾಡಿ. ಸೊ if necessary ನೀವು ಸ್ವಲ್ಪ ಸಾಫ್ಟ್ನೆಸ್ ಬೇಕಂದರೆ ಇದು ಕರ್ಡನ್ನು ಕೂಡ ಆ್ಯಡ್ ಮಾಡ್ಬೋದು.
ಕೆನೆ ಕರ್ಡ್, ಓಕೆ.
ಸೊ ಅದು ಇಷ್ಟು ಮಿಕ್ಸ್ ಮಾಡಿ ನೀವು ಫೇಸಿಗೆ ಹಚ್ಕೊಂಡು ಒಂದು 10 to 15 minutes ಬಿಟ್ಟು ವಾಶ್ ಮಾಡಿದರೆ, so weekly twice or thrice ನೀವು ಯೂಸ್ ಮಾಡಿದರೆ ನಿಮ್ಮ ಸ್ಕಿನ್ ತುಂಬ ಚೆನ್ನಾಗಿ ಗ್ಲೋ ಮಾಡುತ್ತೆ.
ಹಾಂ ಹ್ಞೂ. ಆ್ಯಂಟಿ ಏಜಿಂಗ್ ಟಿಪ್ಸ್ ಹೇಳಿದ್ದಾರೆ.
<laughs> ಎಸ್.
ತುಂಬ ಧನ್ಯವಾದ ಮೇಡಮ್. ಆಯಿತು,
ಮತ್ತು ನಾನು 9Live ವಾಹಿನಿಯವರಿಗೆ ತುಂಬ ಧನ್ಯವಾದ ಮಾಡ್ತೀನಿ. ನನಗೆ ಒಂದು ಈ ಅವಕಾಶನ ಕೊಟ್ಟಿದ್ದಾರೆ. ನಾನು ತುಂಬ ಥ್ಯಾಂಕ್ಫುಲ್ ಆಗಿದ್ದೇನೆ.
thank you, thank you very much. ಧನ್ಯವಾದ ಮೇಡಮ್.
ಧನ್ಯವಾದ.
ವೀಕ್ಷಕರೇ, ಇದಾಯಿತು ಇವತ್ತಿನ ಸಂಚಿಕೆ ಶುಚಿ ರುಚಿ. ಮತ್ತೆ ಮುಂದಿನ ಸಂಚಿಕೆಯೊಂದಿಗೆ ಹಾಜರಾಗುತ್ತೇನೆ, ವೀಕ್ಷಿಸುತ್ತೀರಿ. ಮತ್ತೆ ನಿಮ್ಗೆ ಯಾರಿಗಾದರೂ ಅಡುಗೆ ಮಾಡುವ ಹವ್ಯಾಸ ಇದ್ದರೆ, ಆಸಕ್ತಿ ಇದ್ದರೆ, ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಆಸೆ ಇದ್ದರೆ, ನೀವು ನಿಮ್ಮ ಹೆಸರನ್ನು ನಮ್ಮ TV screen ಮೇಲೆ ಬರುತ್ತಿರೋ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿ ರಿಜಿಸ್ಟರ್ ಮಾಡ್ಕೋಬಹುದು. ಮತ್ತೆ ಭೇಟಿಯಾಗೋಣ. ವೀಕ್ಷಿಸುತ್ತೀರಿ 9 Live. ಇದು ಸತ್ಯದ ಪ್ರತಿರೂಪ. ಧನ್ಯವಾದ.